Hi hello friends, welcome to my Rukmini Shetty kanasu YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದು KRS dam. So ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ KRS ಅಲ್ಲಿ ಎಲ್ಲ ಗೇಟ್ನೂ ಕೂಡ ಎತ್ತಿದ್ದಾರೆ ಆಲ್ಮೋಸ್ಟ್ ಇವತ್ತು. ನೋಡಿ ಫ್ರೆಂಡ್ಸ್, ಎಲ್ಲ ಗೇಟ್ ಕೂಡ ಓಪನ್ ಮಾಡಿದ್ದಾರೆ ಈ ಸಲ ಆಲ್ಮೋಸ್ಟ್. srirangapatna ಫ್ರೆಂಡ್ಸ್, ಇದು srirangapatna ನಿಮಿಷಾಂಬ ದೇವಸ್ಥಾನದ ಹತ್ರ. ನೋಡಿ ಫ್ರೆಂಡ್ಸ್, ಸುತ್ತಮುತ್ತ ಎಲ್ಲ ಕಡೆ ನೀರು ಬಂದಿದೆ srirangapatnaದಲ್ಲೂ ಕೂಡ. ಮತ್ತು ಫ್ರೆಂಡ್ಸ್, ಇದು ಹಳೆ ಸೇತುವೆ ಅಂತ ಹೇಳ್ತಾರೆ ಸೊ srirangapatnaದಲ್ಲಿ. ಸೊ ಅಲ್ಲೂ ಕೂಡ ನೀರು ಬಂದಿದೆ ಫ್ರೆಂಡ್ಸ್. ಇವಾಗ ಮತ್ತೆ 8 ಗಂಟೆಗೆ ನೀರು ಬಿಡ್ತಾರೆ ಅಂತ ಹೇಳಿದ್ದಾರೆ. ಆವಾಗ ನಾನು ನಿಮಗೆ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇದು srirangapatna railway bridge ಇಲ್ಲೆಲ್ಲ ಬಂದಿದೆ. ಮತ್ತು ನಾನು ನಿಮಗೆ 8 ಗಂಟೆ ಮೇಲೆ ಹೋಗಿ ತೋರಿಸ್ತೀನಿ ಫ್ರೆಂಡ್ಸ್. 8 ಗಂಟೆಗೆ ಮತ್ತೆ ನೀರು ಬಿಡ್ತಾರೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಮತ್ತೆ ಇಲ್ಲಿ 8 ಗಂಟೆಗೆ ಹೇಮಾವತಿ ಗೇಟೆಲ್ಲ ಓಪನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಇಲ್ಲಿ ತುಂಬಾ ನೀರು ಬಂದಿದೆ ಫ್ರೆಂಡ್ಸ್ srirangapatnaದಲ್ಲಿ. ಸೊ ನೀವು ನೋಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು 8 ಗಂಟೆಗೆ ನಾನು ಬಂದು ನಿಮಗೆ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್ ಹೇಗಿದೆ ಅಂತ ಹೇಳಿ. ವಿಡಿಯೋ ಮಾಡ್ತಾಯಿದ್ರೆ ಫ್ರೆಂಡ್ಸ್ ನನಗೆ ಒಂಥರ ಮೈ ಜುಮ್ ಅಂತ ಇತ್ತು ಫ್ರೆಂಡ್ಸ್, ಒಂಥರ ಭಯ ಆಗ್ತಾಯಿತ್ತು ನನಗೆ ಫ್ರೆಂಡ್ಸ್. ನಾನು ನಿಮಗೆ ಆಗಲೇ ಹೇಳ್ದಾಗೇ ನಾನು ನಿಮಗೆ 8 ಗಂಟೆ ಹಾಗೆ ನೀರು ಬಿಡ್ತಾರಂತೆ ಅಂತ ಹೇಳಿದ್ದೆ. ಸೊ ಆಗಲೇ ಹೇಳಿ ಅಲ್ಲೆಲ್ಲ ಮಾತಾಡ್ಕೊತಾ ಇದ್ರು ಫ್ರೆಂಡ್ಸ್. ಮತ್ತು 8 ಗಂಟೆಗೆ ನೀರು ಬಿಡ್ತಾರೆ, ಹೇಮಾವತಿ ಗೇಟೆಲ್ಲ ಓಪನ್ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ನಿಮಗೆ ಹೇಳಿದೆ. ಅದೇ ರೀತಿ ಮತ್ತು 8 ಗಂಟೆಗೆ ನೀರು ಬಿಟ್ಟಿದ್ದಾರೆ ಅಂತ ಹೇಳಿ ಇಲ್ಲಿ ನಮ್ಮ ಮನೆ ಹತ್ರ ಎಲ್ಲ ಮಾತಾಡ್ಕೊತಾ ಇದ್ರು ಫ್ರೆಂಡ್ಸ್. ಹಾಗಾಗಿ ನಾನು ನಮ್ಮ ಹಸ್ಬೆಂಡ್ ಇಬ್ಬರೂ ಕೂಡ ನಿಮಿಷಾಂಬ ಹತ್ರ ಹೋದ್ವಿ ಫಸ್ಟು. ತುಂಬಾ ನೀರು ಬಂದಿತ್ತು ಫ್ರೆಂಡ್ಸ್, ಇಲ್ಲಂತೂ ತುಂಬ ನೋಡೋದಕ್ಕೆ ಭಯ ಆಗ್ತಿತ್ತು. ಸೊ ಬೆಳಗ್ಗೆ ಅಂದರೆ ನಾವು ಸಂಜೆ ಹೋಗಿದ್ದಕ್ಕಿಂತಲೂ ಕೂಡ ತುಂಬ ಸ್ವಲ್ಪ ನೀರು ಜಾಸ್ತಿನೇ ಆಗಿತ್ತು. ಸೊ ಹಾಗಾಗಿ ಮತ್ತು ಇಲ್ಲಿ ತುಂಬ ಭಯ ಥರ ಆಗ್ತಾಯಿತ್ತು ನನಗೆ ನೋಡೋದಕ್ಕೆ. ಹಾಗಾಗಿ ಬನ್ನಿ ಹೊರಡೋಣ ಅಂತೇಳಿ srirangapatnaಕ್ಕೆ ಬಂದ್ವಿ. ಸೊ ಇವಾಗ ನಾವು srirangapatna ಸೇತುವೆನ ತೋರಿಸ್ತೀವಿ ಫ್ರೆಂಡ್ಸ್. ಮತ್ತು ನಾವೀಗ srirangapatnaಕ್ಕೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ನಾವಿಲ್ಲಿ ಸುಮಾಕೆ ವಿಡಿಯೋ ಮಾಡಿದ್ದೀವಿ. ಬಟ್ ತುಂಬಾ ನೀರು ಬಂದಿತ್ತು ಫ್ರೆಂಡ್ಸ್. ಮತ್ತು ನೈಟಲ್ಲಿ ನೋಡೋದಕ್ಕೆ ತುಂಬಾ ಭಯ ಆಗ್ತಾಯಿತ್ತು. ಬಟ್ ಆದರೂ ಕೂಡ ಮತ್ತು ಇದು ತುಂಬ ವರ್ಷಗಳಿಂದ ಈ ಥರ ಬಂದಿತ್ತಂತೆ ಫ್ರೆಂಡ್ಸ್. 33 ವರ್ಷದ ಹಿಂದೆಯೇ ಈ ಥರ ಬಂದಿತ್ತು ಅಂತ ಹೇಳ್ತಾಯಿದ್ರು. ಅಂದರೆ 33 ವರ್ಷದಿಂದನೇ ಈ ಥರ ನೀರು ಬಂದಿದ್ದು ಅಂತೆಲ್ಲ ಇಲ್ಲೆಲ್ಲ ಮಾತಾಡ್ಕೊಳ್ತಾ ಇದ್ರು ಫ್ರೆಂಡ್ಸ್. ಮತ್ತು ಹೇಳ್ತಾಯಿದ್ರು ಆಲ್ಮೋಸ್ಟ್ ಸ್ವಲ್ಪ ಜನ 97 ಅಂತ ಹೇಳ್ತಾಯಿದ್ರು ಫ್ರೆಂಡ್ಸ್. ಬಟ್ ಅದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ 33 ವರ್ಷದಿಂದ ಈ ಥರ ಬಂದಿತ್ತು ನೀರು ಅಂತ ಎಲ್ಲರೂ ಮಾತಾಡ್ಕೊತಾಯಿದ್ರು. ನೋಡಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ ಹೇಳಿ. ಫ್ರೆಂಡ್ಸ್, ಇಲ್ಲಿ ಮಳೆ ಬೇರೆ ಬರ್ತಾಯಿತ್ತು ಫ್ರೆಂಡ್ಸು. ಹಾಗಾಗಿ ಅಮ್ಮ ಫೋನ್ ಮಾಡ್ತಾನೆ ಇದ್ದರು, ಮಳೆ ಬರ್ತಾ ಇದೆ ಮತ್ತು ಎಷ್ಟೊತ್ತಲ್ಲಿ ಹೋಗಿದ್ದಾರೆ ಅಂತ ಅಮ್ಮ ಸ್ವಲ್ಪ ಗಾಬರಿ ಫೋನ್ ಮಾಡ್ತಾನೆ ಇದ್ದರು. ಸೊ ಹಾಗಾಗಿ ನಾವು ಇವಾಗ ಇಲ್ಲಿಂದ ಮನೆಗೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ನಾನು ನಿಮ್ಮ ಹತ್ರ ಒಂದನ್ನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಕಡೆ ಮಳೆ ಇರೋದ್ರಿಂದ ಈಗ ಸ್ವಲ್ಪ ನೀರು ಬಿಡ್ತಾ ಇರೋದ್ರಿಂದ ಫ್ರೆಂಡ್ಸ್ ಯಾರೂ ಕೂಡ ಹೊಳೆ ಹತ್ರ ಹೋಗಬೇಡಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಸೊ ಮತ್ತು ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತು ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ನೀರಿನ ಹತ್ರ ಎಲ್ಲ ಹೋಗೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. Okay, bye friends.